ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ವರ್ಷ ಮಹಾಶಿವರಾತ್ರಿಯನ್ನು ಫೆಬ್ರವರಿ 26, 2025ರಂದು ಆಚರಿಸಲಾಗುತ್ತದೆ. ಶಿವರಾತ್ರಿಯಂದೇ ವಿಶೇಷ ರಾಜಯೋಗ ರೂಪುಗೊಳ್ಳಲಿದೆ. ಇದರಿಂದ ಕೆಲವು ರಾಶಿಗಳ ಬದುಕಿನ ದಿಕ್ಕು ಬದಲಾಗಲಿದೆ. ಇದರಿಂದಾಗಿ ಎಲ್ಲ ರಾಶಿಗಳ ಮೇಲೆ ಪ್ರಭಾವ ಬೀರುವುದಾದರೂ 3 ರಾಶಿಗೆ ಸೇರಿದ ಜನರು ಇದರಿಂದ ಸಾಕಷ್ಟು ಅದೃಷ್ಟವನ್ನು ಹೊಂದಲಿದ್ದಾರೆ. ಹಾಗಾಗಿ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಯಾವ 3 ರಾಶಿಗೆ ಸೇರಿದ ಜನರು ಅತ್ಯಂತ ಹೆಚ್ಚಿನ ಲಾಭದೊಂದಿಗೆ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯಲಿದ್ದಾರೆ ಎಂದು ತಿಳಿದುಕೊಳ್ಳೋಣ. ಇನ್ನು ಇದೇ 2025 ಫೆಬ್ರವರಿ 26ರ ಬುಧವಾರದ ದಿನ ಮಹಾಶಿವರಾತ್ರಿ ಬಂದಿದೆ. ಸಾಕ್ಷಾತ್ ಶಿವನ ಜನ್ಮದಿನವೆಂದು ಕರೆಯುವಂತಹ ಈ ಪವಿತ್ರವಾದ ದಿನದಂದು ಸಕಲ ಐಶ್ವರ್ಯವನ್ನ ಪಡೆಯಲು, ಶಿವನ ಅನುಗ್ರಹಕ್ಕೆ ಪಾತ್ರರಾಗಲು, ರಾಜರಂತೆ ಸುಖಜೀವನವನ್ನು ನಡೆಸಲು, ಮುಕ್ಕೋಟಿ ದೇವತೆಗಳ ರಕ್ಷಣೆಯನ್ನು ಪಡೆಯಲು ಈ ದಿನದಂದು ವಿಶೇಷವಾಗಿ ದೀಪದ ಕೆಳಗೆ ಯಾವ ವಿಶೇಷ ವಸ್ತುವನ್ನು ಇರಿಸಬೇಕು, ಈ ದಿನ ಬಿಲ್ವಪತ್ರೆ ಅಂದರೆ ಬಿಲ್ವ ಎಲೆಗಳಿಂದ ಯಾವ ವಿಧಿವಿಧಾನವನ್ನು ಪಾಲಿಸಬೇಕು, ಶಿವ ಪಾರ್ವತಿಯ ಜೊತೆಗೆ ಮಹಾಲಕ್ಷ್ಮೀ ದೇವಿಯ ಅಖಂಡ ಅನುಗ್ರಹಕ್ಕೆ ಮಹಾಶಿವರಾತ್ರಿಯ ದಿನ ಯಾವ ಕೆಲಸಗಳನ್ನು ಮಾಡಬೇಕೆಂದು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುಂಚೆ ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೇಷರಾಶಿ. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಈ ವರ್ಷದ ಮಹಾಶಿವರಾತ್ರಿಯಂದು ರೂಪುಗೊಳ್ಳಲಿರುವ ಅಪರೂಪದ ಸಂಯೋಗದಿಂದಾಗಿ ಮೇಷರಾಶಿಗೆ ಸೇರಿದ ಜನರಿಗೆ ಅತ್ಯಂತ ಶುಭವಾಗಲಿದೆ. ಈ ದಿನ ಮೇಷರಾಶಿಗೆ ಸೇರಿದ ಜನರ ಸುವರ್ಣಯುಗ ಪ್ರಾರಂಭವಾಗುವುದು. ಈ ಅವಧಿಯಲ್ಲಿ ಮೇಷರಾಶಿಗೆ ಸೇರಿದ ಜನರ ಪ್ರತಿಯೊಂದು ಆಸೆಗಳು ಪೂರ್ಣಗೊಳ್ಳುವುದು. ಜೊತೆಗೆ ನಿಮಗೆ ಅತ್ಯಂತ ಹೆಚ್ಚಿನ ಧನಾಗಮನದಿಂದ ನಿಮ್ಮ ಧನ ಸಂಪತ್ತು ವೃದ್ಧಿಯಾಗಲಿದೆ ಮತ್ತು ಖರ್ಚುಗಳ ಮೇಲೆ ನಿಯಂತ್ರಣವನ್ನು ಹೊಂದುವಿರಿ. ಇದರೊಂದಿಗೆ ನಿಮಗೆ ನೀವಂದುಕೊಂಡಂತಹ ಕೆಲಸ ದೊರಕುವ ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗುವುದು. ಈ ಸಮಯದಲ್ಲಿ ನಿಮಗೆ ಉತ್ತಮ ಪದವಿ ದೊರಕುವುದರೊಂದಿಗೆ ನಿಮ್ಮ ಪ್ರತಿಷ್ಠೆಯಲ್ಲಿ ಸಾಕಷ್ಟು ವೃದ್ಧಿಯಾಗಲಿದೆ. ಕೆಲಸದ ಸ್ಥಳದಲ್ಲಿ ಮೇಷರಾಶಿಗೆ ಸೇರಿದ ಜನರ ಕೆಲಸವನ್ನು ಎಲ್ಲರೂ ಸಾಕಷ್ಟು ಹೊಗಳುವ ಸಾಧ್ಯತೆ ಇದೆ. ಈ ರಾಶಿಯನ್ನ ಹೊಂದಿರುವವರು ಸಕಾರಾತ್ಮಕ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಶಿವನ ಅನುಗ್ರಹದಿಂದ ನಿಮ್ಮ ಹಣಕಾಸಿನ ಸ್ಥಿತಿಯು ಬಲಗೊಳ್ಳುತ್ತದೆ. ಸಾಮಾಜಿಕ ಸ್ಥಾನಮಾನ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತದೆ. ನಿಮ್ಮ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಸಾಧಿಸುವಿರಿ. ನೀವು ಈ ಸಮಯದಲ್ಲಿ ಹೊಸ ಉದ್ಯೋಗ ಅಥವಾ ವ್ಯವಹಾರವನ್ನು ಪ್ರಾರಂಭಿಸಬಹುದು. ನಿಮ್ಮ ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಲಿವೆ. ಮಿಥುನ ರಾಶಿ. ಈ ವರ್ಷದ ಮಹಾಶಿವರಾತ್ರಿಯು ಮಿಥುನ ರಾಶಿಗೆ ಸೇರಿದ ಜನರಿಗೆ ಸಾಕಷ್ಟು ಅದೃಷ್ಟಶಾಲಿಯಾಗಿರುವುದು. ಈ ದಿನ ನಿಮ್ಮ ಆರ್ಥಿಕ ಸ್ಥಿತಿ ಬಹಳಷ್ಟು ಬಲಗೊಳ್ಳಲಿದೆ. ಮಿಥುನ ರಾಶಿಗೆ ಸೇರಿದ ಜನರು ಈ ದಿನ ಹಣಕ್ಕೆ ಸಂಬಂಧಿಸಿದ ಕಾರ್ಯಗಳಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯುವ ಸಂಭವವಿದೆ. ಸಂಬಂಧಗಳಲ್ಲಿ ಮಾಧುರ್ಯವಿರುವುದು. ಈ ಸಮಯದಲ್ಲಿ ಮಿಥುನ ರಾಶಿಗೆ ಸೇರಿದ ಜನರ ವೈವಾಹಿಕ ಜೀವನವು ಸುಖಮಯವಾಗಿರಲಿದೆ.
ಕೆಲಸವನ್ನ ಮಾಡುವ ಈ ರಾಶಿಗೆ ಸೇರಿದ ಜನರ ಗೌರವ ಮತ್ತು ಖ್ಯಾತಿಯಲ್ಲಿ ಸಾಕಷ್ಟು ವೃದ್ಧಿಯಾಗುವ ಯೋಗವಿದೆ. ವ್ಯಾಪಾರವನ್ನ ಮಾಡುವ ಮಿಥುನ ರಾಶಿಗೆ ಸೇರಿದ ಜನರು ಆರ್ಥಿಕ ಲಾಭವನ್ನು ಗಳಿಸಲು ಉತ್ತಮ ಅವಕಾಶಗಳ ಪ್ರಾಪ್ತಿಯಾಗುವುದು. ಮಿಥುನ ರಾಶಿಗೆ ಸೇರಿದ ಜನರ ಮನೆಯಲ್ಲಿ ತಂದೆ ತಾಯಿಯರ ಸಂಪೂರ್ಣ ಬೆಂಬಲ ಪ್ರಾಪ್ತಿಯಾಗುವುದು. ಈ ಅವಧಿಯಲ್ಲಿ ನಿಮಗೆ ಆರ್ಥಿಕ ಸಂಕಷ್ಟಗಳಿಂದ ಮುಕ್ತಿ ದೊರಕುವುದು. ಜೊತೆಗೆ ಮಾನಸಿಕವಾಗಿ ನೀವು ಸಾಕಷ್ಟು ಸಂತೋಷ, ಸಮೃದ್ಧಿಯನ್ನು ಹೊಂದುವಿರಿ. ಮಹಾಶಿವರಾತ್ರಿಯಂದು ಗ್ರಹಗಳ ಶುಭ ಸಂಯೋಗವು ಈ ರಾಶಿಯವರಿಗೆ ಅನುಕೂಲಕರವಾಗಿರುತ್ತದೆ. ಭೂಮಿ, ಕಟ್ಟಡ ಮತ್ತು ವಾಹನಗಳಿಂದ ನಿಮ್ಮ ಸಂತೋಷ ಹೆಚ್ಚಾಗುವ ಯೋಗವಿದೆ. ಉದ್ಯೋಗಗಳಲ್ಲಿ ಪ್ರಗತಿಯ ಹಾದಿಗಳು ತೆರೆದುಕೊಳ್ಳುತ್ತವೆ. ವ್ಯವಹಾರದಲ್ಲಿ ಬದಲಾವಣೆಗಳಾಗುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗುವ ಸಾಧ್ಯತೆಗಳು ಇವೆ. ವಿದೇಶಿ ವ್ಯವಹಾರದಲ್ಲಿ ಪ್ರಗತಿ ಕಂಡು ಬರಲಿದೆ. ನೀವು ವ್ಯವಹಾರಕ್ಕಾಗಿ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಗಳಿವೆ. ಸಿಂಹರಾಶಿ. ಶಿವರಾತ್ರಿಯ ಸಂದರ್ಭದಲ್ಲಿ ಸಿಂಹರಾಶಿಗೆ ಸೇರಿದ ಜನರ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಸಂತೋಷದ ಆಗಮನವಾಗುವ ಸಂಭವವಿದೆ. ಈ ಅವಧಿಯಲ್ಲಿ ವ್ಯಾಪಾರವನ್ನು ಮಾಡುವ ಸಿಂಹರಾಶಿಗೆ ಸೇರಿದ ಜನರು ಹೂಡಿಕೆಯನ್ನು ಮಾಡಿದರೆ ನಿಮಗೆ ವಿಶೇಷವಾಗಿ ಬಹಳಷ್ಟು ಲಾಭವನ್ನು ಗಳಿಸುವ ಯೋಗದ ಪ್ರಾಪ್ತಿಯಾಗಲಿದೆ. ಈ ಸಮಯದಲ್ಲಿ ವ್ಯಾಪಾರವನ್ನು ಮಾಡುವ ಈ ರಾಶಿಗೆ ಸೇರಿದ ಜನರು ಹೂಡಿಕೆಯನ್ನು ಮಾಡುವುದರಿಂದ ನಿಮಗೆ ದ್ವಿಗುಣ ಲಾಭ ದೊರಕುವ ಯೋಗವಿದೆ. ಸಿಂಹರಾಶಿಗೆ ಸೇರಿದ ಜನರ ಆರೋಗ್ಯವು ಈ ಸಮಯದಲ್ಲಿ ಉತ್ತಮವಾಗಿರುವುದು. ಬಹಳ ಸಮಯದಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ವಿವಾದಗಳಿಂದ ಸಿಂಹರಾಶಿಗೆ ಸೇರಿದ ಜನರು ಮುಕ್ತಿಯನ್ನು ಪಡೆಯುವರು. ಈ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ತಮ್ಮ ಕಳೆದು ಹೋದ ಹಣವನ್ನು ವಾಪಸ್ ಪಡೆಯುವ ಯೋಗವಿದೆ. ವ್ಯಾಪಾರವನ್ನು ಮಾಡುವ ಸಿಂಹರಾಶಿಗೆ ಸೇರಿದ ಜನರು ತಮ್ಮ ವ್ಯಾಪಾರದಲ್ಲಿ ಆರ್ಥಿಕ ವಿಸ್ತರಣೆಯನ್ನು ಹೊಂದುವ ಸಂಭವವಿದೆ. ಭೂಮಿ ಮತ್ತು ಆಸ್ತಿಗೆ ಸಂಬಂಧಿಸಿದ ಕಾರ್ಯಗಳಲ್ಲಿ ಸಿಂಹರಾಶಿಗೆ ಸೇರಿದ ಜನರಿಗೆ ಅತ್ಯುತ್ತಮವಾದ ಯಶಸ್ಸು ದೊರಕುವ ಯೋಗ ಕೂಡಿ ಬರುವುದು. ಸಿಂಹರಾಶಿಯಲ್ಲಿ ಜನಿಸಿದ ಜನರು ತಮ್ಮ ಉದ್ಯೋಗಗಳಲ್ಲಿ ಬಡ್ತಿಗೆ ಅವಕಾಶಗಳನ್ನು ಹೊಂದಿರುತ್ತಾರೆ. ಇವರು ಅಧಿಕಾರಿಗಳಿಂದ ಬೆಂಬಲವನ್ನು ಪಡೆಯುತ್ತಾರೆ. ಕೆಲವು ವ್ಯಕ್ತಿಗಳು ತಮ್ಮ ಸ್ಥಾನದಲ್ಲಿ ಬದಲಾವಣೆಯನ್ನು ಸಹ ಹೊಂದಬಹುದು. ನಿಮ್ಮ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತದೆ. ಮನಸ್ಸು ಸಂತೋಷದಿಂದ ಕೂಡಿರುತ್ತದೆ. ವೈವಾಹಿಕ ಜೀವನವು ಸುಖಮಯವಾಗಿರುತ್ತದೆ. ಇನ್ನು ಇದೇ 2025 ಫೆಬ್ರವರಿ 26ರ ಬುಧವಾರದ ದಿನ ಮಹಾಶಿವರಾತ್ರಿ ಬಂದಿದೆ. ಹಾಗಾದರೆ ಶಿವನಿಗೆ ಅತ್ಯಂತ ಪ್ರಿಯವಾಗುವ ಬಿಲ್ವ ಪತ್ರೆ ಎಲೆಗಳು ಶಿವನ ಪೂಜೆಯಲ್ಲಿ ಇರಲೇಬೇಕು. ಮಹಾಶಿವರಾತ್ರಿಯ ದಿನ ಪೂಜೆಗೆ ಏನಿಲ್ಲವೆಂದರೂ ಕೇವಲ ಒಂದು ಬಿಲ್ವ ಪತ್ರೆಯನ್ನು ಭಕ್ತಿಯಿಂದ ಅರ್ಪಿಸಿ ಅನ್ನವನ್ನು ನೈವೇದ್ಯ ಮಾಡಿದರೂ ಸಹ ಸಾಕ್ಷಾತ್ ಪರಮೇಶ್ವರನು ಪ್ರಸನ್ನಗೊಂಡು ಅನುಗ್ರಹಿಸುತ್ತಾನೆ.
ಒಂದು ಬಿಲ್ಪತ್ರೆ ಎಲೆ ಅದೆಷ್ಟೋ ಕಮಲದ ಪುಷ್ಪಗಳಿಗೆ ಸಮನಾಗಿದೆ ಎಂದು ನಂಬಲಾಗುತ್ತದೆ. ಪದ್ಮಪುರಾಣದ ಪ್ರಕಾರ ಅನೇಕ ವರ್ಷಗಳ ಕಾಲ ತಪಸ್ಸನ್ನ ಮಾಡಿ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮೀ ದೇವಿಯು ಬಿಲ್ಪತ್ರೆ ಮರವಾಗಿ ರೂಪ ತಾಳಿದಳೆಂದು ಕರೆಯಲಾಗುತ್ತದೆ. ಬಿಲ್ವಪತ್ರೆ ದಳದಲ್ಲಿ ಎಡಗಡೆ ಬ್ರಹ್ಮದೇವ, ಬಲಗಡೆ ವಿಷ್ಣು ದೇವರು, ಮಧ್ಯಭಾಗದಲ್ಲಿ ಸದಾಶಿವ ವಾಸವಿರುತ್ತಾನೆ. ಅಂದರೆ ತ್ರಿಮೂರ್ತಿಗಳ ಸರ್ವಶಕ್ತಿಯೂ ಸಹ ಬಿಲ್ವಪತ್ರೆ ಎಲೆಯಲ್ಲಿ ಇರುತ್ತದೆ. ಬಿಲ್ಪತ್ರೆ ಮರವೆಂದರೆ ಅದು ಸಾಕ್ಷಾತ್ ಲಕ್ಷ್ಮಿ ಸ್ವರೂಪ. ಆದ್ದರಿಂದ ಮಹಾಶಿವರಾತ್ರಿ ಹಬ್ಬದ ರಾತ್ರಿಯ ಸಮಯದಲ್ಲಿ ಬಿಲ್ವ ಎಲೆಗಳಿಂದ ಈ ರೀತಿ ಮಾಡಿದರೆ ಸಕಲ ದೇವರುಗಳ ಅನುಗ್ರಹ, ದೇವಾನುದೇವತೆಗಳ ಅನುಗ್ರಹವೂ ಸಹ ವಿಶೇಷವಾಗಿ ಪ್ರಾಪ್ತಿಯಾಗುತ್ತದೆ. ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತೆ. ಮಹಾಶಿವರಾತ್ರಿಯ ದಿನದಂದು ಬಿಲ್ಪತ್ರೆ ಮರಕ್ಕೆ ಸಮೀಪವಾಗಿ ಹಸಿದವರನ್ನ ಕೂರಿಸಿ ಅನ್ನದಾನ, ಜಲದಾನವನ್ನ ಅವರಿಗೆ ಮಾಡಿದರೆ ಕೋಟಿ ಜನರಿಗೆ ಅನ್ನದಾನ ಮಾಡಿದಂತಹ ಅಖಂಡ ಪುಣ್ಯಫಲ ಲಭಿಸುತ್ತದೆ. ಯಾರು ಮಹಾಶಿವರಾತ್ರಿಯ ದಿನ ಬಿಲ್ಪತ್ರೆ ಮರದ ಕೆಳಗೆ 11 ಮಣ್ಣಿನ ದೀಪಗಳನ್ನು ಬೆಳಗಿಸುತ್ತಾರೋ ಅವರಿಗೆ ಶಾಶ್ವತವಾಗಿ ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಇದರಿಂದ ಕಷ್ಟದ ಪ್ರಮಾಣ ಕಡಿಮೆಯಾಗಿ ಸದಾಶಿವನ ರಕ್ಷಣೆ ನಿಮ್ಮ ಜೊತೆಗಿರುತ್ತೆ. ಕಷ್ಟಗಳು ಬಂದಾಗ ಅದರಿಂದ ಹೊರಬರುವಂತಹ ದಾರಿ ಸಾಕ್ಷಾತ್ ಪರಮೇಶ್ವರನೇ ತೋರಿಸುತ್ತಾನೆ. ಆದ್ದರಿಂದ ಈ ಬಾರಿ ಮಹಾಶಿವರಾತ್ರಿಯ ದಿನದಂದು ಬಿಲ್ವವೃಕ್ಷದ ಕೆಳಗೆ ಮರೆಯದೆ 11 ಮಣ್ಣಿನ ದೀಪಗಳನ್ನು ಬೆಳಗಿಸಿ ಪೂಜಿಸಿ ನಮಸ್ಕಾರ ಮಾಡಿಕೊಂಡು ಮನೆಗೆ ಬನ್ನಿ. ಹಾಗೆಯೇ ಬಿಲ್ಪತ್ರೆ ಮರದ ಕೆಳಗೆ ಹಸುವಿನ ತುಪ್ಪವನ್ನು ದಾನ ಮಾಡಿದರೆ ಅದೆಷ್ಟೋ ಜನ್ಮಗಳು ಮಾಡಿದ ಸರ್ವ ಪಾಪಗಳು ನಶಿಸಿ ಹೋಗುತ್ತವೆ. ಮಹಾಶಿವರಾತ್ರಿಯ ದಿನದಂದು ಬಿಲ್ವವೃಕ್ಷದ ಕೆಳಗೆ ಯಾರಿಗಾದರೂ ಕ್ಷೀರಾನ್ನ ಅಂದರೆ ಹಸುವಿನ ಹಾಲನ್ನು ದಾನವಾಗಿ ನೀಡಿದರೆ ಏಳೇಳು ಜನ್ಮಗಳಲ್ಲಿ ಮಾಡಿದ ಎಂಥದ್ದೇ ಪಾಪಗಳಿದ್ದರೂ ನಶಿಸಿ ಶಿವಾನುಗ್ರಹ ಪ್ರಾಪ್ತಿಯಾಗುತ್ತದೆ. ಇನ್ನು ಶಿವರಾತ್ರಿಯ ದಿನದಂದು ಎಳ್ಳು ನೀರಿನಲ್ಲಿ ಬಿಲ್ವ ಎಲೆಗಳನ್ನು ಶಿವಲಿಂಗಕ್ಕೆ ನೈವೇದ್ಯ ಮಾಡಿದರೆ ಅಥವಾ ಅರ್ಪಿಸಿದರೆ ಅಖಂಡ ಐಶ್ವರ್ಯ ಜೊತೆಗೆ ಸಾಮ್ರಾಜ್ಯ ಸುಖ, ಅಧಿಕಾರ ಸುಖ ಪ್ರಾಪ್ತಿಯಾಗುತ್ತದೆ. ಯಾರೆಲ್ಲ ವ್ಯಾಪಾರದಲ್ಲಿ ಏಳಿಗೆ ಇಲ್ಲವೆಂದರೆ, ಉದ್ಯೋಗ ರಂಗದಲ್ಲಿ ಹೆಸರನ್ನ ಮಾಡಬೇಕು ಎಂದುಕೊಂಡ್ರೆ, ರಾಜಕೀಯದಲ್ಲಿ ಬೆಳೆಯಬೇಕು, ಅಧಿಕಾರ ಬೇಕು, ಅದರಿಂದ ಸಕಲ ಲಾಭಗಳು ಸಿಗಬೇಕು ಅಂದುಕೊಂಡಿದ್ರೆ ತಪ್ಪದೆ ಮಹಾಶಿವರಾತ್ರಿಯ ದಿನ ಎಳನೀರಿನಲ್ಲಿ ನೆನೆಸಿದ ಬಿಲ್ವಪತ್ರೆ ಎಲೆಗಳನ್ನು ಮರೆಯದೆ ಶಿವನಿಗೆ ಅರ್ಪಿಸಿ. ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿ ಸಾಲ ಹೆಚ್ಚಾಗಿದ್ರೆ, ದುಡ್ಡು ಕೈನಲ್ಲಿ ನಿಲ್ತಾ ಇಲ್ಲವೆಂದರೆ ಸಾಕ್ಷಾತ್ ಲಕ್ಷ್ಮಿಯ ಕೃಪೆ ಬೇಕಾಗುತ್ತದೆ. ಹಣದಲ್ಲಿ ಏಳಿಗೆ ಆಗಬೇಕು ಎಂದರೆ ಬಿಲ್ಪತ್ರೆ ದಳಗಳಿಂದ ಗಂಧವನ್ನು ಹಚ್ಚಿ ಶಿವನ ಮುಂದೆ ಅಥವಾ ಮಹಾಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಿಕೊಳ್ಳಬೇಕು. ಇದರಿಂದ ಸಾಲದಿಂದ ವಿಮುಕ್ತಿ ಹೊಂದುತ್ತೀರಿ. ಇನ್ನು ಬಿಲ್ಪತ್ರೆ ಎಲೆಗಳಲ್ಲಿ ಸಾಕ್ಷಾತ್ ಪಾರ್ವತಿ ದೇವಿಯು ಕಾತ್ಯಾಯಿನಿ ದೇವಿ ರೂಪದಲ್ಲಿ ನೆಲೆಸಿರುತ್ತಾಳಂತೆ. ಅದಕ್ಕಾಗಿ ಮಹಾಶಿವರಾತ್ರಿ ದಿನದಂದು ಪಾರ್ವತಿ ದೇವಿಗೂ ಸಹ ಬಿಲ್ಪತ್ರೆ ಎಲೆಗಳಿಂದ ಅಲಂಕಾರ ಮಾಡಿಕೊಳ್ಳಲು ಇಷ್ಟಪಡುತ್ತಾರೆ.
ಆದ್ದರಿಂದ ಮಹಾಶಿವರಾತ್ರಿ ದಿನದಂದು ಶಿವನ ಮುಂದೆ ಬೆಳಗುವಂತಹ ದೀಪದ ಕಡೆಗೆ ಒಂದು ಬಿಲ್ಪತ್ರೆ ಎಲೆಗೆ ಅರಿಶಿನ, ಗಂಧ, ಕುಂಕುಮವನ್ನ ಇಟ್ಟು ಅದರ ಮೇಲೆ ಒಂದು ಮಣ್ಣಿನ ದೀಪವನ್ನ ಇಟ್ಟು ದೀಪಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆಯನ್ನ ಮಾಡಬೇಕು. ಇದರಿಂದ ಶಿವನ ಅನುಗ್ರಹ ಬಹಳ ವಿಶೇಷವಾಗಿ ಪ್ರಾಪ್ತಿಯಾಗುತ್ತದೆ. ಇನ್ನು ಬಿಲ್ವಪತ್ರೆ ಮರಕ್ಕೆ ಈ ದಿನ ಜಲವನ್ನು ಅರ್ಪಿಸಿ ಮರದ ಕೆಳಗೆ 11 ತುಪ್ಪದ ದೀಪವನ್ನು ಹಚ್ಚಬೇಕು. ನಂತರ 11 ರೂಪಾಯಿ ನಾಣ್ಯಗಳನ್ನು ಒಂದು ಬಿಳಿ ಬಟ್ಟೆ ತೆಗೆದುಕೊಂಡು ಆ ಬಟ್ಟೆಯನ್ನು ನೀರಿನಲ್ಲಿ ತೊಳೆದು ಅದಕ್ಕೆ ಅರಿಶಿನದಿಂದ ಲೇಪಿಸಿ ಬಟ್ಟೆಯಲ್ಲಿ 11 ರೂಪಾಯಿಯನ್ನು ಹಾಕಿ ಗಂಟು ಕಟ್ಟಿ ಈ ರೀತಿ ನಾಣ್ಯದ ಗಂಟನ್ನು ಬಿಲ್ಪತ್ರೆ ಮರಕ್ಕೆ ಕಟ್ಟಬೇಕು. ಒಂದು ಬಿಲ್ಪತ್ರೆ ಎಲೆಯನ್ನು ಮರದಿಂದಾಗಿರಬಹುದು ಅಥವಾ ಕೆಳಗೆ ಬಿದ್ದ ಒಂದು ಎಲೆಯ ಆಗಿರಬಹುದು, ಮನೆಗೆ ತರಬೇಕು. ನಂತರ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ. ನೀವು ಹಣವಿಡುವ ವರ್ಷ ಅಂದರೆ ಪರ್ಸ್ನಲ್ಲಿ ಆಗಿರಬಹುದು, ಬೀರುವಿನಲ್ಲಿ ಆಗಿರಬಹುದು ಅಥವಾ ಚಿಕ್ಕದಾಗಿ ಒಂದು ಫ್ರೇಮ್ ಹಾಕಿಸಿ ಫೋಟೋ ರೀತಿ ಮಾಡಿಸಿ ದೇವರ ಕೋಣೆಯಲ್ಲಿಯೇ ಇಟ್ಟು ಪೂಜಿಸುವುದರಿಂದಾಗಿ, ಹೀಗೆ ಮಾಡುವುದರಿಂದ ಲಕ್ಷ್ಮೀ ಸಮೇತ ಶಿವನ ಕೃಪೆಯೂ ಸಹ ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ಎಲ್ಲ ಸಂಕಷ್ಟಗಳು ಕ್ರಮಕ್ರಮವಾಗಿ ದೂರವಾಗುತ್ತದೆ. ಇದರಿಂದ ದಾರಿದ್ರ್ಯ ಸಹ ನಶಿಸಿ ಹೋಗುತ್ತದೆ. ಮಹಾಶಿವರಾತ್ರಿಯ ದಿನ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ನಮಃ, ಓಂ ನಮಃ ಶಿವಾಯ ಗುರುವೇ ನಮಃ ಎಂದು ಹೇಳಿಕೊಂಡು ಬಿಲ್ವ ಎಲೆಗಳನ್ನು ಶಿವನಿಗೆ ಅರ್ಪಿಸಬೇಕು. ಶಿವನಿಗೆ ಬಿಲ್ವ ದಳಗಳನ್ನು ಅರ್ಪಿಸಿದ ನಂತರ ಬಿಲ್ವಾಷ್ಟಕಂ ಪಾರಾಯಣ ಮಾಡಿ ಅಥವಾ ಕೇಳಿರಿ. ಪೂರ್ವಜನ್ಮ, ಪರಜನ್ಮ, ಇಹ ಜನ್ಮ 3 ಜನ್ಮಗಳ ಸಕಲ ಪಾಪಗಳನ್ನು ನಶಿಸುವಂತಹ ಶಕ್ತಿ ಬಿಲ್ವ ದಳಗಳಿಗೆ ಇರುತ್ತದೆ. ತ್ರಿಜನ್ಮಗಳ ಪಾಪ ಸಂಹಾರ ಮಾಡುವಂತಹ ಬಿಲ್ವ ಎಲೆಗಳನ್ನು ಮಹಾಶಿವರಾತ್ರಿಯ ದಿನ ಸ್ಪರ್ಶ ಮಾಡಿದರೇನೆ ಅದೆಷ್ಟು ಪುಣ್ಯಫಲ ಲಭಿಸುತ್ತದೆ. ಈ ದಿನ ಬಿಲ್ವ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನ ಮಾಡಿದರೆ ಯಕ್ಷ ದೇವತೆಗಳ ಜೊತೆಗೆ ಮುಕ್ಕೋಟಿ ದೇವತೆಗಳ ಅನುಗ್ರಹವೂ ಸಹ ಲಭಿಸುತ್ತದೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಮಹಾಶಿವರಾತ್ರಿಯ ದಿನದಂದು ಶಿವನಿಗೆ ಬಿಲ್ವ ದಳಗಳನ್ನು ಬಳಸಿ ಈ ರೀತಿ ಪೂಜೆ ಮಾಡಿ ನೋಡಿ. ಸಕಲ ಶುಭಗಳನ್ನು ಮಹಾಶಿವನೇ ನಿಮಗೆ ಕೇಳದೆಯೇ ನೀಡುತ್ತಾನೆ. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ನಾನು ಭಾವಿಸ್ತೇನೆ. ನೀವು ಶಿವ ಭಕ್ತರಾಗಿದ್ದರೆ ಭಕ್ತಿಯಿಂದ ತಪ್ಪದೆ ಹರ ಹರ ಮಹಾದೇವ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ, ಈ ಮಾಹಿತಿಯನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. ಸರ್ವೇ ಜನಃ ಸುಖಿನೋ ಭವಂತು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.